Dharmasthala ದಲ್ಲಿ ಶವಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಿನದಿಂದ ದಿನಕ್ಕೆ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಇವತ್ತು ಒಂಬತ್ತನೇ ಪಾಯಿಂಟ್ನಲ್ಲಿ ಶೋಧನೆ ಕಾರ್ಯ ನಡೀತಾ ಇತ್ತು, ಸಮಾಧಿ ಅಗೆಯುವ ಕಾರ್ಯ ಕೂಡ ಮಾಡಲಾಯಿತು. ಆದರೆ ಒಂಬತ್ತನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿಯ ಕಳೆಬರ ಕೂಡ ಇವತ್ತು ಪತ್ತೆ ಆಗಿಲ್ಲ. ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟು ಹಾಕಿತ್ತು ಈ ಒಂಬತ್ತನೇ ಪಾಯಿಂಟ್. ಯಾಕಂದರೆ ಅನಾಮಿಕ ದೂರುದಾರ ಹೇಳಿದ್ದ ಈ ಪಾಯಿಂಟ್ ನಂಬರ್ ನೈನಲ್ಲಿ ನಾನು ಸುಮಾರು ಒಂದು ಏಳರಿಂದ ಎಂಟರಷ್ಟು ಶವಗಳನ್ನು ನಾನು ಇದೇ ಪಾಯಿಂಟಲ್ಲೇ ಹೂತು ಹಾಕಿದ್ದೀನಿ, ಮೊದಲಿಗೆ ಅದೇ ಪಾಯಿಂಟನ್ನು ತೆಗೀರಿ ಅಂತ ಕೂಡ ಎಸ್ ಐ ಟಿ ಅವರಿಗೆ ಕೂಡ ಹೇಳಿದ್ರಂತೆ. ಆದರೆ ಎಸ್ ಐ ಟಿ ಅವರು ಇಲ್ಲ, ಸೀರಿಯಲ್ ನಂಬರ್ನ ಪ್ರಕಾರನೇ ನಾವು ಒನ್ ಬೈ ಒನ್ ಸಮಾಧಿ ಆಗಿರುವಂಥ ಕಾರ್ಯಗಳನ್ನ ಮಾಡೋಣ, ಯಾವುದೇ ರೀತಿಯಿಂದನೂ ಕೂಡ ಆ ಥರ ಒಂದು ಸ್ಕಿಪ್ ಮಾಡೋದು ಬೇಡ ಅಂತ ಹೇಳಿ ಸೊ ಮಂಗಳವಾರದಿಂದ ಸೋಮವಾರ ಪಾಯಿಂಟರ್ ಪಾಯಿಂಟ್ಗಳನ್ನ ಗುರುತಿಸಿದಾಯಿತು. ಮಂಗಳವಾರದಿಂದ ಈ ಒಂದು ಸಮಾಧಿ ಅಗೆಯೋ ಕಾರ್ಯ ಅಥವಾ ಮಣ್ಣು ಅಗೆಯೋ ಕಾರ್ಯ ಸ್ಟಾರ್ಟ್ ಆಯಿತು. ಬಳಿಕ ಪಾಯಿಂಟ್ ನಂಬರ್ ಸಿಕ್ಸಲ್ಲಿ ಅಷ್ಟೇ ಸಿಕ್ಕಿತ್ತು, ಒಂದಷ್ಟು ಮೂಳೆಗಳು ಸಿಕ್ಕಿತ್ತು. ಅದೇ ಇವಾಗ ಎಫ್ ಎಸ್ ಎಲ್ಗೆ ರವಾನೆ ಆಗಿದೆ. ಬಟ್ ಸಾಕಷ್ಟು ನಿರೀಕ್ಷೆಯನ್ನು ಇಡಲಾಗಿತ್ತು ಪಾಯಿಂಟ್ ನಂಬರ್ ನೈನಲ್ಲಿ ಯಾವುದಾದ್ರೂ ಅಸ್ಥಿಪಂಜರ ಸಿಗಬಹುದು, ಯಾವ್ದು ಏನಾದರೂ ಅವಶೇಷಗಳು ಸಿಗಬಹುದು ಅಂತ ಹೇಳಿ ಸಾಕಷ್ಟು ನಿರೀಕ್ಷೆಯನ್ನು ಇಡಲಾಗಿತ್ತು. ಯಾಕಂದರೆ ಸ್ವತಃ ಅನಾಮಿಕನೇ ಹೇಳಿದ್ದ, ಅಲ್ಲಿ ನಾನು ಸುಮಾರೊಂದಷ್ಟು ಶವಗಳನ್ನು ಹೂತು ಹಾಕಿದ್ದೀನಿ ಅಂತ ಹೇಳಿ. ಬಟ್ ಈಗ ಶೋಧ ಕಾರ್ಯ ಅಂತ್ಯ ಆಗಿದೆ ಅಲ್ಲಿ ಒಂಬ ಪಾಯಿಂಟ್ ನಂಬರ್ ನೈನಲ್ಲಿ. ಸತತ ಮೂರು ಗಂಟೆಗಳ ಕಾಲ, ಸೊ ಮುಂಜಾನೆಯಿಂದ ಮೂರು ಗಂಟೆಗಳ ಕಾಲ ಅಲ್ಲಿ ಅಗೆಯುವಂಥ ಕಾರ್ಯಗಳು ನಡೀತು. ಆರು ಅಡಿ ಅಗ್ದಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಆರಡಿ ಮಣ್ಣನ್ನು ಅಗೆದ್ರೂ ಕೂಡ ಯಾವುದೇ ರೀತಿಯ ಕುರುಹುಗಳು ಪತ್ತೆ ಆಗಿಲ್ಲ. ಸೊ ಈಗ ಯಾವುದೇ ರೀತಿಯ ನಿರೀಕ್ಷೆಗಳನ್ನು ನಾವು ಕೈ ಬಿಡೋದಕ್ಕೆ ಬೇಡ. ಇನ್ನೂ ಕೂಡ ಪಾಯಿಂಟರ್ಗಳು ಬಾಕಿ ಇದ್ದಾವೆ. ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿಮೂರನೇ ಪಾಯಿಂಟರಲ್ಲೂ ಕೂಡ ಆದಷ್ಟು ತುಂಬಾ ನಾನು ಹೂತಾಕಿದ್ದೀನಿ ಹೆಣಗಳನ್ನ ಅಂತ ಹೇಳಿದ್ದಾನೆ ಅನಾಮಿಕ. ಸೊ ನೋಡಬೇಕಿದೆ. ಈಗ ಒಂಬತ್ತನೇ ಪಾಯಿಂಟರಲ್ಲಿ ಯಾವುದೇ ರೀತಿಯ ಕಳೆಬರ ಸಿಕ್ಕಿಲ್ಲ. ನೋಡೋಣ, ಹೋಪ್ಸ್ನ ಕಳ್ಕೊಳ್ಳೋದೇನು ಬೇಡ. ಇನ್ನೂ ಕೂಡ ಇನ್ನೂ ಪಾಯಿಂಟರ್ಗಳು ಬಾಕಿ ಇದೆ. ಅನಾಮಿಕ ತೋರಿಸಿದಂತಹ ಅದಷ್ಟು ಪಾಯಿಂಟ್ಗಳಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಸಮಾಧಿಯಾಗಿರುವಂಥ ಕಾರ್ಯಗಳನ್ನ ಮಾಡೇ ಮಾಡ್ತಾರೆ. ನೋಡೋಣ. ಯಾಕಂದರೆ ಇವು ನೈನ್ ಒಂಬತ್ತನೇ ಪಾಯಿಂಟಲ್ಲಿ ಯಾವುದೇ ರೀತಿಯಿಂದನೂ ಅಲ್ಲಿ ಮಣ್ಣು ಮಳೆ ಬಂದಿತ್ತು, ಮಣ್ಣು ಅಗತ್ಯಕ್ಕಿಂತ ಜಾಸ್ತಿ ಅಲ್ಲಿ ಶೇಖರಣೆ ಆಗಿತ್ತು ಅನ್ನೋದಕ್ಕೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದು ರಸ್ತೆ ಪಕ್ಕದಲ್ಲೇ ಇರುವಂತಹ ಪಾಯಿಂಟ್ ನಂಬರ್ ನೈನ್. ಅಲ್ಲಿ ಮಳೆ ಬಂದರೆ ಜಸ್ಟ್ ಅದ್ರ ಕೆಳಗಡೆ ರಸ್ತೆಗೆ ಬರಬೇಕೇ ವಿನಃ ಅಲ್ಲಿ ಮಣ್ಣು ಕುಸಿದಂತಹ ಯಾವುದೇ ರೀತಿಯ ಏನು ಹೇಳ್ತಾರೆ, ಮಣ್ಣು ಕುಸಿತದಂಥ ಯಾವುದೇ ರೀತಿಯ ಘಟನೆಗಳು ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೋಸ್ಕರ ಆ ಒಂದು ಪಾಯಿಂಟ್ ನಂಬರ್ ನೈನಲ್ಲಿ ತುಂಬಾ ನಿರೀಕ್ಷೆ ಇತ್ತು, ಬಟ್ ಈಗ ಏನೂ ಸಿಕ್ಕಿಲ್ಲ. ಸದ್ಯಕ್ಕೆ ಪಾಯಿಂಟ್ ನಂಬರ್ ನೈನಲ್ಲಿ ಶೋಧ ಕಾರ್ಯ ಅಂತ್ಯ ಆಗಿದೆ. ಜಸ್ಟ್ ಸ್ವಲ್ಪ ಸ್ಮಾಲ್ ಬ್ರೇಕ್, ಒಂದು ಊಟ ಎಲ್ಲ ಮಾಡ್ಕೊಂಡು ಬಂದ ನಂತರ ಪಾಯಿಂಟ್ ನಂಬರ್ ಟೆನ್ನಲ್ಲಿ ಸಮಾಧಿ ಅಗೆಯುವಂಥ ಕಾರ್ಯ ಮುಂದುವರಿಯುತ್ತೆ.